ಇಲ್ಲಿ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರವಾದಿ ಮಹಮ್ಮದರ ಸಾವಿರದ ಐನೂರ ಐನೂರ ಜನ್ಮ ದಿನೋತ್ಸವದ ಅಂಗವಾಗಿ ಇವತ್ತು ಈದ್ ಮಿಲಾದ್ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗೂ ಈ ಒಂದು ಈದ್ ಮಿಲಾದ್ ಆಚರಣೆಯ ಪ್ರಯುಕ್ತ ಇಲ್ಲಿರುವಂತಹ ರೋಗಿಗಳು ಯಾರು ದಾಖಲಾಗಿದ್ದಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಅವರಿಗೆ ಒಂದು ಮಾನವೀಯತೆಯ ದೃಷ್ಟಿಯಿಂದ ಪ್ರವಾದಿ ಮೊಹಮ್ಮದರು ಯಾವ ಶಾಂತಿಯ ಒಂದು ಸಂದೇಶವನ್ನು ಸಾರಿದಾರೋ ಆ ಪ್ರಕಾರವಾಗಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲ ಇಲ್ಲಿರುವಂಥ ರೋಗಿಗಳಿಗೆ ನಾವು ಹಣ್ಣು ಹಂಪಲನ್ನು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಇವತ್ತಿಗೆ ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಇಡೀ ಒಂದು ವಿಶ್ವದ ಪ್ರವಾದಿಯಾಗಿರುವಂತಹ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಒಂದು ಜಗತ್ತಿಗೆ ಬಂದು ಶಾಂತಿಯ ಸಂದೇಶವನ್ನು ನೀಡಿದರು. ಅವರ ಸಂದೇಶಗಳು ಇವತ್ತಿನ ಒಂದು ಸಮಾಜಕ್ಕೆ ನಿಜಕ್ಕೂ ಬಹಳ ಅವಶ್ಯಕತೆ ಅನ್ನುವಂಥದ್ದಿದೆ. ಏನಾದ್ರು ಪ್ರವಾದಿ ವರ್ಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ನೆರೆಹೊರೆಯವನು ಯಾರಾದರೂ ಹಸಿವಿನಿಂದ ಬಳಲ್ತಾ ಇದ್ರೆ ಅವನ ಒಂದು ನೋವನ್ನ ನೋಡಿಕೊಂಡು ನೀನು ಹೊಟ್ಟೆ ತುಂಬ ತಿಂದು ಉಂಡು ಇದ್ರೆ ಅವನ ಶಾಪ ಅನ್ನುವಂಥದ್ದು ನಿನಗೆ ತಟ್ಟುತ್ತೆ. ಹಾಗೂ ನೀನು ಅವನ ನೀನು ನನ್ನ ಅನುಯಾಯಿಯಾಗಿರೋದಕ್ಕೆ ನೀನು ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳುವಂಥ ಒಂದು ಬೋಧನೆ ಅನ್ನುವಂಥದ್ದು ಪ್ರವಾದಿ ಮೊಹಮ್ಮದ್ ಅವರು. ಹಾಗೂ ಅದೇ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಅವರು ಇನ್ನೊಂದು ಮಾತನ್ನ ಹೇಳ್ತಾರೆ, ಏನಂದ್ರೆ ನಿನ್ನ ಮಕ್ಕಳ ಮುಂದೆ ಅನಾಥ ಮಕ್ಕಳನ್ನ ಮುದ್ದಿಸ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಅದು ಮನುಷ್ಯತ್ವವನ್ನು ಎತ್ತಿ ತೋರಿಸುವಂಥದ್ದಾಗಿರುತ್ತೆ. ಈ ರೀತಿಯಾಗಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ನಮ್ಮ ಮಿತ್ರರೊಂದಿಗೆ ಸೇರಿಕೊಂಡು ಇವತ್ತು ಒಂದು ಮೈನಾರಿಟಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಇವತ್ತು ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸೇರ್ಕೊಂಡು ಹಮ್ಮಿಕೊಂಡಿದ್ದೇವೆ. ಹಾಗೂ ತಾವೆಲ್ಲ ಬಂದು ಸಹಕಾರವನ್ನು ಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ.